ಹುಣಸೆಕಾಯಿ ತೊಕ್ಕು ಅನ್ನಕ್ಕೆ, ಮೊಸರನ್ನಕ್ಕೆ, ಚಕ್ಲಿ ಮುಂತಾದವಕ್ಕೆ, ಬ್ರೆಡ್ಗೂ ಕೂಡ ಚೆನ್ನಾಗಿರುತ್ತೆ. ಇದು ಒಂದು ಫ್ರಿಜ್ಜಲ್ಲಿಟ್ಟರೆ ಒಂದು 15-20 ದಿವಸ ಇರುತ್ತೆ. ಹೊರಗಡೆ ಇಟ್ಟರೆ 3-4 ದಿವಸ ಇರಬಹುದು. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಿದ್ದ ಒಗ್ಗರಣೆನ ಇದಕ್ಕೆ ಹಾಕ್ಕೋಬಹುದು. ಇದು ಎಳೆ ಹುಣಸೆಕಾಯಿ. ಇದನ್ನು ಸ್ವಲ್ಪ ಈ ಥರ ಬ್ರೇಕ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು, ಇದನ್ನು ಅಷ್ಟೇ ಸ್ವಲ್ಪ ಈ ಥರ ಬ್ರೇಕ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಹಾಗೆ ಕಡಲೆಕಾಯಿ ಬೀಜನೂ ಹುರ್ಕೋಬೇಕು ಚೆನ್ನಾಗಿ. ಉಪ್ಪು ಬೆಲ್ಲ ಹಾಕಿ ರುಬ್ಕೋಬೇಕು. ಈ ಥರ ಹುರ್ಕೋಬೇಕು. ಆವಾಗ ಹುಣಸೆಕಾಯಿ ಕೂಡ ಸ್ವಲ್ಪ ಮೆತ್ತಗಾಗಿರುತ್ತೆ. ಅಷ್ಟಾದರೆ ಸಾಕು. ಈ ಥರ ಕಡಲೆ ಬೀಜನೂ ಹುರ್ಕೊಂಡಿದ್ದೀನಿ. ಕಡಲೆ ಬೀಜ, ಉಪ್ಪು, ಬೆಲ್ಲ ಹಾಕ್ಕೊಂಡಿದ್ದೀನಿ. ಹುಣಸೆಕಾಯಿ ಆಮೇಲೆ ಹಾಕೋಣ. ಇದಿಷ್ಟು ಪುಡಿ ಆಗಿದೆ ಈಗ. ಈಗ ಇದು ರುಬ್ಬಿದ್ದಾಗಿದೆ.